ದೆಹಲಿ ಪ್ರವಾಸ ಏನು ಕಾರ್ಯಕ್ರಮ ಇಟ್ಕೊಂಡು ನಾನು ಹೋಗಿದ್ದೆ ಇರಿಗೇಷನ್ ವಿಚಾರದಲ್ಲಿ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ಏನು ಕಾರ್ಯಕ್ರಮ ಇಟ್ಕೊಂಡು ನಾನು ಹೋಗಿದ್ದೆ ಸಿ ಆರ್ ಪಾಟೀಲ್ ಅವರು ಭೂಪೇಂದ್ರ ಯಾದವ್ ಅವರು ಪ್ರಹ್ಲಾದ್ ಜೋಶಿ ಅವರು ಅವರೆಲ್ಲ ಭೇಟಿ ಮಾಡಿದ್ದೇನೆ ಸೋಮಣ್ಣರು ಕೂಡ ಒಂದು ಸಭೆಯಲ್ಲಿ ಅವರು ಕೂಡ ಪಾಲ್ಗೊಂಡಿದ್ರು ಎತ್ತಿನಳೆ ಯೋಜನೆ ವಿಚಾರ ನಂಬರ್ ಒನ್ ಕಳಸಾ ಬಂಡೂರಿ ವಿಚಾರ ನಂಬರ್ ಟೂ ಮೂರನೇದು ಕೃಷ್ಣ ವಾಟರ್ದು ಅವಾರ್ಡ್ ವಿಚಾರ ಇವೆಲ್ಲ ಕೂಡ ಅವ್ರಿಗೆ ಮಂದಟ್ ಮಾಡಿದ್ದೇವೆ ಕೃಷ್ಣ ಅವಾರ್ಡ್ ವಿಚಾರದಲ್ಲಿ ಎರಡನೇ ಸಭೆ ಮುಂದೂಡಿತು ಈಗ ವಾಪಸ್ಸು ನಾನು ಆ ಸಭೆನ ಕರೀತೇನೆ ಮಹಾರಾಷ್ಟ್ರ ಮತ್ತು ತೆಲಂಗಾಣ ಕರೆಸ್ತೀನಿ ಅಂತ ಹೇಳಿದ್ದಾರೆ ನಾವು ಒಂದು ಲಕ್ಷ ಚಿಲ್ಲರೆ ಎಕರೆ ನೀರಾವರಿಗೆ ಈಗಲೇ ಸಜ್ಜು ಮಾಡಿದ್ದೇವೆ ಅಕ್ವಿಷನ್ ಪ್ರೊಸೆಸ್ ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ ಅಂತ ಕೂಡ ನಾನು ಅವರಿಗೆ ಮಾತಾಡ್ತು ಮಾಡಿದ್ದೇನೆ ಅದಕ್ಕೆ ಅವನು ಕರೆದು ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಎರಡನೇ ವಿಚಾರ ಎತ್ತಿನ ವಿಚಾರದಲ್ಲಿ ಏನು ನಮ್ಗೆ ಫಾರೆಸ್ಟ್ ಆಲ್ಟರ್ನೇಟಿವ್ ಅಂತಿದ್ದೇವೆ ಅದು ಕೂಡ ನಾನು ತುಮಕೂರು ಮತ್ತು ಹಾಸನ ಜಿಲ್ಲೆ ಜಮೀನ ನಾನು ಗಮನ ಹಾಕಿದ್ದೇವೆ ಅದು ಕೂಡಲೇ ಅನುಮತಿ ಕೊಟ್ಟಿವಿ ಅಂತ ಹೇಳಿದ್ದೇವೆ ಹೇಳಿದ್ದಾರೆ ಮಾದಾಯಿ ವಿಚಾರದಲ್ಲಿ ಅವರು ಗೋವಾ ಸಿಎಂ ಅವ್ರದ್ದು ಮತ್ತು ಪ್ರಹ್ಲಾದ್ ಜೋಶಿಯವರು ಒಂದು ಮಾತಾಡಲಿ ಅಂತ ಹೇಳಿದ್ರು ನಾನು ಅದು ಪೊಲಿಟಿಕಲಿ ಅವ್ರ ಸ್ಟೇಟ್ ಹೆಚ್ಚು ಕಮ್ಮಿ ಆಗೋದು ನೀವೇ ನಿರ್ಧಾರ ಮಾಡಬೇಕು ಆಮೇಲೆ ನಾನು ಲೀಗಲ್ ಟೀಮ್ ಕೂಡ ಅಲ್ಲಿ ಮಾತಾಡಿದ್ದೇನೆ ಮೋಹನ್ ಕಾತರ್ಕಿ ಮತ್ತು ನಮ್ಮೆಲ್ಲ ಲೀಗಲ್ ಟೀಮ್ ಮಾತಾಡಿದ್ದೇನೆ ಆ ಕಾಲದಲ್ಲಿ ಅವರು ನಮ್ಮ ರಾಜ್ಯದಲ್ಲಿ ಕೆಲಸಕ್ಕೆ ಅಬ್ಜೆಕ್ಷನ್ ರೈಸ್ ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲಿ ನಾವು ಮಾಡೋಂತ ಕೆಲಸಕ್ಕಾಗಿ ಯಾವುದೇ ಅದು ಅವಾರ್ಡ್ ಪಾಸ್ ಆಗಿರೋದ್ರಿಂದ ತೀರ್ಪು ಬಂದಿರೋದ್ರಿಂದ ಅವ್ರೇನ್ ನಮ್ಮಲ್ಲೇನು ಅವರು ಇಂಟರ್ಫಿಯರ್ ಆಗಲ್ಲ ಅನ್ನೋದು ಒಂದು ಒಪಿನಿಯನ್ ಇದೆ ಅಫಿಷಿಯಲ್ ಒಪಿನಿಯನ್ ನಾನು ಕೇಳ್ತೇನೆ ಕೇಳಾದ್ಮೇಲೆ ಕೊನೆಗೆ ನಂದೇ ಆದಂತ ತೀರ್ಮಾನವನ್ನ ನಮ್ಮ ರಾಜ್ಯದ ಹಿತಕ್ಕೆ ತೆಗೆದುಕೊಳ್ತೇವೆ ಈ ಮಧ್ಯದಲ್ಲಿ ಪಾರ್ಲಿಮೆಂಟ್ ನಡೆಯುವ ಎಂ ಪಿ ಎಸ್ ಕೂಡ ಭೇಟಿ ಮಾಡ್ತೇನೆ ಇದಲ್ಲದೆ ಆರು ಯೋಜನೆಗಳನ್ನ ಹೊಸ ಯೋಜನೆಗಳನ್ನ ಅವ್ರು ಮುಂದೆ ಇಟ್ಟಿದ್ದೇನೆ ಅದು ಮತ್ತು ಬರ್ ಬರಬೇಕಾದಂತ ದುಡ್ಡು ಏನು ಕೊಡಬೇಕಾಗಿತ್ತು ಅವರು ಐದು ಸಾವಿರದ ಮುನ್ನೂರು ಕೋಟಿ ಆ ವಿಚಾರ ಕೂಡ ಪ್ರಸ್ತಾವನೆ ಮತ್ತೆ ಮಾಡಿದ್ದೇನೆ ಇದನ್ನ ಮುಸ್ಕೊಂಡು ಬಂದಿದ್ದೇವೆ ಇದಲ್ಲದೆ ನಮ್ಗೆ ಕೆಲವು ಅನೇಕ ಯೋಜನೆಗಳಿಗೆ ಮತ್ತು ಮುಖ್ಯಮಂತ್ರಿಗಳು ನಾನು ಮತ್ತು ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟ್ರು ನಾವೆಲ್ಲ ಸೇರಿ ಡಿಫೆನ್ಸ್ ಕಾರಿಡಾರ್ ಬಗ್ಗೆ ಕೂಡ ಪ್ರಸ್ತಾವನೆ ಮಾಡಿದ್ದೇವೆ ನಮಗೆ ಬೇಕಾದಂತ ಕೆಲವು ಜಮೀನು ಕೂಡ ಇಲ್ಲಿ ಒದಗಿಸ್ಕೊಡ್ಬೇಕು ಅಂತ ನಮ್ಮ ಬೆಂಗಳೂರು ಸಿಟಿಲಿ ಈ ಟ್ರಾಫಿಕ್ ಕಂಜೆಷನ್ ಗಿಂತ ಮೆಟ್ರೋಗೆ ಟನಲ್ಗೆ ಎಲ್ಲ ಕೂಡ ಕೆಲವು ಜಮೀನು ಬೇಕು ಅದು ಕೂಡ ಕೇಳಿದ್ದೇವೆ ಅದಕ್ಕೂ ಕೂಡ ನಾವೀಗಾಗಲೇ ಪೆಟ್ರೋಲ್ ಅಲ್ಲಿ ಪೋಟ್ರೋಲ್ ಅಲ್ಲಿ ಪೋಸ್ಟ್ ಮಾಡಿದ್ದೇವೆ ಅದು ಕೂಡ ಅವ್ರ ಗಮನಕ್ಕೆ ಸೆಳೆದಿದ್ದೇವೆ ಅದನ್ನು ಕೂಡ ಗಮನಿಸ್ತೀವಿ ಅಂತ ಹೇಳಿದ್ದಾರೆ ಸೊ ಅದೆಲ್ಲ ಕೂಡ ಆಯ್ತು ಪಕ್ಷದ ಹೈಕಮಾಂಡ್ ನಾಯಕರು ನಾವ್ ಯಾರು ಭೇಟಿ ಮಾಡಿಲ್ಲ ಬರೀ ಸುರ್ಜೇವಾಲ್ ಅವರು ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿತರ ಅವರು ನಮ್ಮ ಕಾರ್ಯಕರ್ತರಿಗೆ ನಾವಿನ್ನ ಸ್ಥಾನಮಾನಗಳನ್ನ ಏನ್ ಉಳ್ಕೊಂಡಿದೆ ಅದನ್ನೆಲ್ಲ ಕೊಡಬೇಕು ಅನ್ನೋ ವಿಚಾರ ಕೂಡ ದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ ಇನ್ನು ಮಂತ್ರಿಗಳ ಮಾತಾಡ್ಬೇಕು ಅದಾದ್ಮೇಲೆ ಏನೇನು ಉಳ್ಕೊಂಡಿದೆ ಅವ್ರಿಗೂ ಕೂಡ ಆದಷ್ಟು ಲೇಟ್ ಆಗಿದೆ ಅವ್ರಿಗೆ ಕೊಡಬೇಕು ಕ್ಷೇತ್ರಕ್ಕೆ ಒಬ್ರಿಗೆ ಇಬ್ಬರು ಮೂರ್ ಜನಕ್ಕೆ ಕೊಡಬೇಕು ಕೂಡ ತೀರ್ಮಾನಕ್ಕೆ ಬಂದು ಅವ್ರ ಹತ್ರ ಎಲ್ಲ ಹೆಸರನ್ನ ಪಡ್ಕೊಂಡಿದ್ದಾರೆ ಅದನ್ನ ನಾನು ಸ್ವಲ್ಪ ಆರ್ಗನೈಸೇಷನ್ ಕೆಲಸ ಮಾಡಿದವ್ರಿಗೆ ಕೊಡಬೇಕು ಅನ್ನೋದು ಕೂಡ ನಮ್ಮ ನಾನು ಪಕ್ಷದ ಅಧ್ಯಕ್ಷನಾಗಿ ಮುಂದೆ ಇಟ್ಟಿದ್ದೇನೆ ಅದು ಕೂಡ ಕೆಲವು ಹೆಸರುಗಳನ್ನು ನಾವು ಸೂಚಿಸಿದ್ದೇವೆ ಸದ್ಯದಲ್ಲೇ ಅದು ನೆಕ್ಸ್ಟ್ ರೌಂಡ್ ಇವನ್ ಬರ್ತಾರೆ ತಿರುಗಾ ಹದಿನಾರನೇ ತಾರೀಕಿನ ಬರ್ತಾರೆ ಬಂದಾದ್ಮೇಲೆ ಅನೌನ್ಸ್ಮೆಂಟ್ ಶಾಸಕರ ದೊಡಪ್ಪ ನಾನು ಯಾವ ವಿಚಾರಕ್ಕೂ ನಾನು ಚರ್ಚೆ ಮಾಡುದಿಲ್ಲ ನೀವು ನನಗೇನೇ ತಿರುಬಾ ಕೇಳಿದ್ರು ಕೂಡ ಯಾವುದೇ ಕ್ವಶನ್ ಹಾಕಿದ್ರು ಕೂಡ ನಿಮ್ಗೆ ನಾನ್ ಬಲಿಯಾಗುದಿಲ್ಲ ನಾನು ನಾನು ಆ ವಿಚಾರ ನಾನೇನು ಮಾತಾಡುದಿಲ್ಲ ಎಲ್ಲ ನಿಮ್ ಪ್ರಶ್ನೆಗಳಿಗೆ ಆ ಪ್ರಶ್ನೆಲ್ಲೇ ಎಲ್ಲ ಉತ್ತರ ಇದೆ ಎಲ್ಲ ಮಾತುಗಳಲ್ಲೇ ಎಲ್ಲ ತರದಕ್ಕೂ ಉತ್ತರಗಳಿದೆ ಸೊ ನನ್ಗೆ ಕೊಟ್ಟಿರೋ ಜವಾಬ್ದಾರಿ ಈ ಪಕ್ಷ ಕಟ್ಟಲಿಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ ಒಬ್ಬ ಕಾರ್ಯಕರ್ತ ಡೆಪ್ಟಿ ಸಿ ಎಂ ಆಗಿ ಕೆಲಸ ಕೊಟ್ಟಿದ್ದಾರೆ ಅದನ್ನ ಏನ್ ಕೊಟ್ಟಿದ್ದಾರೆ ಅದನ್ನ ಮುಂದುವರ್ಸಿಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅದು ಬಿಟ್ರೆ ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮೆಲ್ಲರೂ ಕೂಡ ಒಂದು ದೀಕ್ಷೆ ಕೊಟ್ಟಿದ್ದಾರೆ ಆ ದೀಕ್ಷೆನೂ ಸಂತೋಷದಿಂದ ಸ್ವೀಕಾರ ಮಾಡಿದ್ವಿ ಅದು ಬಿಟ್ರೆ ನಾನು ಯಾವುದಕ್ಕೂ ಪತ್ರಿಕೆಯನ್ನು ಪ್ರಕ್ರಿಯಾ ಪ್ರತಿಕ್ರಿಯೆ ಕೆಪಿಸಿಸಿ ಬದಲಾವಣೆ ಅಂತಿದ್ದಾನೆ ಹೇಳಪ್ಪ ಈ ಈಗ ತಾನೇ ನಾನು ಬಂದು ಬಾವುಟ ಕೊಟ್ಟಿದ್ದೀನಿ ಪಕ್ಷದ ಅಧ್ಯಕ್ಷನಾದೆ ಆ ಒಂದ್ ಹೆಣ್ಮಗಳಿಗೆ ಮಾಜಿ ಮಂತ್ರಿಗೆ ಬಾವುಟ ಕೊಟ್ಟಿದ್ದೀನಿ ಪಾರ್ಟಿ ಇದ್ರೆ ನಾನು ಪಾರ್ಟಿ ಇದ್ದಲ್ಲ ಅನ್ನೋದು ನಾನಿಲ್ಲ ಪಾರ್ಟಿ ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ ವಯಸ್ಸಾದ್ಮೇಲೆ ಆಗಿ ಕಾಣ್ತೀರ ಅಂದ್ರೆ ಜಿಮ್ ನೂರ ಕೆಜಿ ಇದು ನಾವು ಈಗ ನೂರ ಕೆಜಿ ಲೆಕ್ಕ ಬಂದಿದ್ದೀವಿ ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ಎಂಬತ್ನಾಕರಿಂದ ಐವತ್ತು ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನ್ ಯೂಸ್ ಮಾಡ್ತಾ ಇರೋದು ಜಿನಿ ಸ್ಲಿಮ್